ದೇಶ ಕಂಡ ಶ್ರೇಷ್ಠ ಗಣಿತಜ್ಞ ಶ್ರೀನಿವಾಸ್ ರಾಮಾನುಜನ್ರವರ ಮ್ಯಾಜಿಕ್ ಸ್ಕ್ವೇರ್ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ ಬನ್ನಿ. ಏನ್ ಮ್ಯಾಜಿಕ್ ಇದೆ ಅಂತೀರಾ? ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಅಡ್ಡ ಸಾಲುಗಳನ್ನ ಕೂಡಿಸಿದಾಗ ಬರ್ತಕ್ಕಂಥ ಉತ್ತರ ನೂರ ಮೂವತ್ತೊಂಬತ್ತು. ಅದೇ ರೀತಿ ಪ್ರತಿಯೊಂದು ಕಂಬ ಸಾಲುಗಳನ್ನ ಕೂಡಿಸಿದಾಗ ಬರುವ ಉತ್ತರ ನೂರ ಮೂವತ್ತೊಂಬತ್ತು. ಓರೆಯಾಗಿ ಅಂದರೆ ಡಯಾಗನಲ್ ಇರ್ತಕ್ಕಂಥ ಸಂಖ್ಯೆಗಳನ್ನ ಕೂಡಿಸಿದಾಗ ಕೂಡ ಉತ್ತರ ನೂರ ಮೂವತ್ತೊಂಬತ್ತು. ಈ ಎರಡು ಸಂಖ್ಯೆಗಳನ್ನು ಮತ್ತು ಈ ಎರಡು ಸಂಖ್ಯೆಗಳನ್ನ ಕೂಡಿಸಿದಾಗ ಬರುವಂಥ ಮೊತ್ತ ಕೂಡ ನೂರ ಮೂವತ್ತೊಂಬತ್ತು. ಅದೇ ರೀತಿ ಇವೆರಡು ಈ ಎರಡು ಸಂಖ್ಯೆಗಳ ಮೊತ್ತ ಕೂಡ ನೂರ ಮೂವತ್ತೊಂಬತ್ತು. ಇನ್ನು ಏನಪ್ಪ ಅಂತ ಹೇಳಿದ್ರೆ ಮಧ್ಯೆ ಇರ್ತಕ್ಕಂಥ ಈ ನಾಲ್ಕು ಸಂಖ್ಯೆಗಳ ಮೊತ್ತ ಕೂಡ ನೂರ ಮೂವತ್ತೊಂಬತ್ತು ಆಗುತ್ತೆ. ಅದೇ ರೀತಿ ಕಾರ್ನರಲ್ಲಿ ಇರ್ತಕ್ಕಂಥ ನಾಲ್ಕು ಸಂಖ್ಯೆಗಳ ಮೊತ್ತ ಕೂಡ ಏನಾಗುತ್ತಪ್ಪ ಅಂದರೆ ನೂರ ಮೂವತ್ತೊಂಬತ್ತು. ಏನಪ್ಪ ಇದರಲ್ಲಿ ಇನ್ನೂ ಸ್ಪೆಷಲ್ ಆಗಿ ಇರೋದು ಅಂತ ಹೇಳಿದ್ರೆ, ನಮ್ಮ ಶ್ರೀನಿವಾಸ್ ರಾಮಾನುಜನ್ ಅವರ ಹುಟ್ಟಿದ ದಿನ ಬಂದ್ಬಿಟ್ಟು ಇಪ್ಪತ್ತೆರಡು ಹನ್ನೆರಡು ಹದಿನೆಂಟುನೂರ ಎಂಬತ್ತೇಳು. ಸೊ ನೀವಿಲ್ಲಿ ನೋಡ್ಬೋದು, ಮೊದಲನೇ ಅಡ್ಡ ಸಾಲಿನಲ್ಲಿ ಸಂಖ್ಯೆಗಳು ಇಪ್ಪತ್ತೆರಡು ಹನ್ನೆರಡು ಹದಿನೆಂಟುನೂರ ಎಂಬತ್ತೇಳಿದೆ. ಅಂದರೆ ಅವರ ಹುಟ್ಟಿದ ದಿನಾಂಕವನ್ನು ಬಳಸ್ಕೊಂಡು ನಮ್ಮ ಶ್ರೀನಿವಾಸ್ ರಾಮಾನುಜನ್ ಅವರು ಇಂಥ ಅದ್ಭುತವಾಗಿರ್ತಕ್ಕಂಥ ಮ್ಯಾಜಿಕ್ ಸ್ಕ್ವೇರನ್ನು ನಮಗೆ ನೀಡಿದ್ದಾರೆ. ಇದೇ ಥರ ನೀವು ಕೂಡ ಮ್ಯಾಜಿಕ್ ಸ್ಕ್ವೇರನ್ನು ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ರೆ, ಸೊ ನೀವು ನನಗೆ ಕೆಳಗೆ ಕಮೆಂಟ್ ಮಾಡಿ, ಎಸ್ ಅಂತ ಕಮೆಂಟ್ ಮಾಡಿ. ನಾನು ನಿಮಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ನಿಮ್ಮ ಡೇಟ್ ಆಫ್ ಬರ್ತನ್ನು ಬಳಸ್ಕೊಂಡು ಈ ರೀತಿ ಮ್ಯಾಜಿಕ್ ಸ್ಕ್ವೇರನ್ನು ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನನ್ನು ಕೂಡ ನೀವು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಎಲ್ಲ ನೋಟಿಫಿಕೇಷನ್ಸ್ನ ಅಪ್ಡೇಟ್ ಆಗೋ ರೀತಿ ನೋಡ್ಕೊಳ್ಳಿ. ಧನ್ಯವಾದಗಳು.